ವ್ಯಕ್ತಿಯನ್ನ kidnap ಮಾಡಿ ಇದೆಂಥ ವಿಕೃತಿ, ಸಿಗರೇಟ್‌ನಿಂದ ಸುಟ್ಟು ಇಂಜೆಕ್ಷನ್ ಕೊಟ್ಟು ಚಿತ್ರಹಿಂಸೆ ಕೊಟ್ಟಿರುವಂತಹ ಘಟನೆ koramangala police ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ. ಸಗಾಯ್ ರಾಜ್ ಎಂಬಾತನಿಗೆ ಚಿತ್ರಹಿಂಸೆಯನ್ನ ಕೊಟ್ಟಿದ್ದಾರೆ ಅನ್ನುವಂತಹ ಆರೋಪ ಕೇಳಿಬರ್ತಾ ಇದೆ. ಹಣಕಾಸಿನ ವಿಚಾರವಾಗಿ ಸಗಾಯ್ ರಾಜ್ ಎಂಬ ವ್ಯಕ್ತಿಯನ್ನ kidnap ಮಾಡಿ ಚಿತ್ರಹಿಂಸೆ ಕೊಟ್ಟಿದ್ದಾರೆ ಅನ್ನುವಂತಹ ಆರೋಪ ಕೇಳಿಬರ್ತಾ ಇದೆ. koramangala police ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಸಿಗರೇಟ್‌ನಿಂದ ಸುಟ್ಟಿದ್ದಾರೆ, ಇಂಜೆಕ್ಷನ್ ಕೊಟ್ಟು ಟಾರ್ಚರ್ ಕೊಟ್ಟಿದ್ದಾರೆ, kidnap ಮಾಡಿದ್ದಾರೆ ಆರೋಪಿಗಳು. ಅದು ಹಣಕಾಸಿನ ವಿಚಾರವಾಗಿ. ಕಾರ್ನಲ್ಲಿ ಜೋರಾಗಿ ಕೂಗ್ಕೊಂಡ ಹಿನ್ನೆಲೆ ಆ ವ್ಯಕ್ತಿ ಬಚಾವಾಗಿದ್ದ. ಸಗಾಯ್ ರಾಜ್ ಎಂಬಾತನಿಗೆ ಚಿತ್ರಹಿಂಸೆ ಕೊಟ್ಟಿದ್ದಾರೆ ಅನ್ನುವಂತಹ ಆರೋಪ ಕೇಳಿಬರ್ತಾ ಇದೆ. ಅಷ್ಟಕ್ಕೂ ಸಗಾಯ್ಗೆ ಚಿತ್ರಹಿಂಸೆ ಕೊಟ್ಟಿದ್ಯಾಕೆ? kidnap ಮಾಡಿದವ್ರು ಯಾರು? ಹಿಂದೆ ಆನಂದ್ ಕುಮಾರ್ ಎಂಬಾತನಿಗೆ ಸಗಾಯ್ ರಾಜ್ ಹಣವನ್ನ ಕೊಟ್ಟಿರ್ತಾರೆ. ತಂದೆಗೆ ಕಿಡ್ನಿ ಫೇಲ್ಯೂರ್ ಅಂತ ಹೇಳಿ ಹಣ ಸಹಾಯವನ್ನ ಆನಂದ್ ಪಡೆದಿದ್ದ. ಹಣಕಾಸಿನ ವಿಚಾರವಾಗಿ ಆತನನ್ನ kidnap ಮಾಡಲಾಗಿತ್ತು. ಸಗಾಯ್ ರಾಜ್ ಆತನ ಸ್ನೇಹಿತ ಆನಂದ್ ಏನಿದ್ದಾನೆ, ತಂದೆಗೆ ಕಿಡ್ನಿ ಫೇಲ್ಯೂರ್ ಆಗಿದೆ ಅಂತ ಹೇಳಿ ಹಣ ಸಹಾಯ ಕೇಳಿರ್ತಾನೆ. ಆನಂದ್ ಕುಮಾರ್ ಮತ್ತು ಮಗಳು ಐಶ್ವರ್ಯ ಅವರ ಅಕೌಂಟಿಗೆ 3 ಲಕ್ಷ ದುಡ್ಡು ಹಾಕಿರ್ತಾರೆ ಸಗಾಯ್ ರಾಜ್. ನಂತರ ಪರಿಚಯ ಆಗಿ ಮನೆ ಸೇಲ್ ಮಾಡ್ತೀನಿ ಅಂತ ಆನಂದ್ ಹೇಳಿದ್ನಂತೆ. ಈ ಹಿನ್ನೆಲೆ ತನಗೆ ಮನೆ ಮಾರ್ಬಿಡಿ ಅಂತ ಸಗಾಯ್ ರಾಜ್ ಹೇಳಿದ್ರು. ಅಗ್ರಿಮೆಂಟ್ಗೂ ಮುನ್ನ 1 ಕೋಟಿ ನಂತರ ಉಳಿದ ಅಮೌಂಟನ್ನು ಕೊಡೋದಕ್ಕೆ ಮಾತುಕತೆ ನಡೆದಿತ್ತು. ಅದಾಗಲೇ 1 ಕೋಟಿಯವರೆಗೆ ಹಣವನ್ನ ನೀಡಿದ್ರಂತೆ ಸಗಾಯ್. ಮನೆ ನೋಂದಣಿ ಮಾಡದ ಹಿನ್ನೆಲೆ ಹಣವನ್ನ ವಾಪಸ್ ಕೇಳಿದ್ದಾರೆ. ಕೊಟ್ಟ ಹಣ ಏನಿದೆ ಅದನ್ನು ವಾಪಸ್ ಕೊಡಿ ಅಂತ. ಇದೇ ವಿಚಾರಕ್ಕೆ ಆತನನ್ನ kidnap ಮಾಡಿ ಚಿತ್ರಹಿಂಸೆ ಕೊಡಲಾಗಿದೆ ಅನ್ನುವಂತಹ ಆರೋಪ ಮಾಡ್ತಾ ಇದ್ದಾರೆ. ಸದ್ಯ ಐಶ್ವರ್ಯ, ಆಶೀಶ್, ಆನಂದ್ ಸೇರಿದಂತೆ ಹಲವರ ಮೇಲೆ ಕೇಸ್ ಕೂಡ ದಾಖಲಾಗಿದೆ koramangala police ಠಾಣೆಯಲ್ಲಿ.
3 ಲಕ್ಷ ಮೊದಲಿಗೆ ಕೊಟ್ಟಿರ್ತಾರೆ. ಅವ್ರ ತಂದೆಗೇನೋ ಕಿಡ್ನಿ ಫೇಲ್ಯೂರ್ ಆಗಿದೆ ಅಂತ ಹೇಳಿ ಹಣ ಪಡ್ಕೊಂಡು ಹಂತ ಹಂತವಾಗಿ ಹಣ ಕೊಟ್ಟಿದ್ದಾರೆ. ವಾಪಸ್ ಕೇಳಿದ್ದಕ್ಕೆ ನನ್ನ ಮೇಲೆ ಚಿತ್ರಹಿಂಸೆ ಕೊಟ್ಟಿದ್ದಾರೆ, ನನ್ನನ್ನು kidnap ಮಾಡಿ ಅಂತ ದೂರುದಾರ ಸಗಾಯ್ ರಾಜ್ ಹೇಳ್ತಾ ಇದ್ದಾನೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ senior crime reporter Ajay Gowda, ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಅಜಯ್, ಹಣಕಾಸಿನ ವಿಚಾರವಾಗಿ ನಡೆದಿರುವಂತಹ kidnap ಆಯಿತು. ಆಮೇಲೆ kidnap ಮಾಡಿದಾಗ ಈ ತರ ಚಿತ್ರಹಿಂಸೆ ಕೊಟ್ಟಿದ್ದಾರೆ, ಟಾರ್ಚರ್ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರಲ್ಲ, ಎಕ್ಸಾಕ್ಟ್ ಆಗಿ ಏನ್ ನಡೆದಿದೆ ಅಜಯ್?
ಪ್ರಭು, ಏನು ವ್ಯಕ್ತಿಯೊಬ್ಬನನ್ನ kidnap ಮಾಡಿ ಆತನಿಗೆ ಸಾಕಷ್ಟು ಒಂದು ವಿಕೃತಿಯನ್ನ ಮೆರೆದಿದ್ದಾರೆ. ಅಂದ್ರೆ ಮರ್ಮಾಂಗಕ್ಕೆ ಸಿಗರೇಟ್ ಅನ್ನ ಸುಟ್ಟು ಆತನಿಗೆ ಚಿತ್ರಹಿಂಸೆಯನ್ನು ಕೂಡ ಕೊಟ್ಟಿರುವಂತ ಪ್ರಕರಣ ಕೂಡ koramangala police ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತದ್ದು. ಅಂದ್ರೆ ಈ ಸಗಾಯಿ ರಾಜ್ ಅಂತ ಏನಿದ್ದಾನೆ, ಈತ ಹಣಕಾಸಿನ ವಿಚಾರವಾಗಿ ಒಂದು Business ಅನ್ನ ಕೂಡ ಮಾಡ್ತಾ ಇರ್ತಾನೆ. ಅಂದ್ರೆ ಇದ್ರ ಪ್ರಮುಖವಾಗಿ ಇಲ್ಲಿ ಕೆಲವೊಂದಷ್ಟು ಅವರ ಸ್ನೇಹಿತ ಇರ್ತಾನೆ ಆನಂದ್ ಕುಮಾರ್ ಅಂತ. ಆತನಿಗೆ ಒಂದು ಸಗಾಯಿ ರಾಜ್ ಕೂಡ ಪರಿಚಯ ಆದಂತ ಸಂದರ್ಭದಲ್ಲಿ ಸಾಕಷ್ಟು ಫ್ರೆಂಡ್ಶಿಪ್ ಕೂಡ ಇರುತ್ತೆ. ನಂತರ ಇಬ್ರು ಕೂಡ ಕೆಲವೊಂದಷ್ಟು ವ್ಯವಹಾರಗಳನ್ನು ಕೂಡ ಮಾಡಿರ್ತಾರೆ. ಆದ್ರೆ ಅದು ಏನು ತಂದೆ ಕಿಡ್ನಿ ಫೇಲ್ಯೂರ್ ಆಗಿದೆ ಅಂತ ಹೇಳಿ ಆನಂದ್ ಕುಮಾರ್ ಎಂಬಾತ ಅದು ಹೇಳ್ಕೊಂಡಾಗ ಸಗಾಯಿ ರಾಜ್ ಕೂಡ ಹಣದ ಒಂದು ಹೆಲ್ಪ್ ಕೂಡ ಮಾಡಿರ್ತಾನೆ. ಅಂದ್ರೆ ಹಂತ ಹಂತವಾಗಿ ಆನಂದ್ ಕುಮಾರ್ ಏನಿದ್ದಾನೆ, ಆತನ ಮಗಳ ಐಶ್ವರ್ಯ ಅಂತ ಏನಿರ್ತಾಳೆ, ಆಕೆಯ ಒಂದು ಅಕೌಂಟ್ಗೆ ಹಂತ ಹಂತವಾಗಿ 3 ಲಕ್ಷದವರೆಗೂ ಕೂಡ ಹಣವನ್ನ ಕೊಟ್ಟಿರ್ತಾನೆ. ನಂತರ ಕೂಡ ಆ ಮನೆಯಲ್ಲಿ ಸೇಲ್ ಮಾಡ್ತೀನಿ ಅಂತ ಹೇಳಿ ಆನಂದ್ ಕೂಡ ಹೇಳಿರ್ತಾನೆ. ಆ ಒಂದು ಮನೆಯನ್ನ ಸೇಲ್ ಮಾಡುವಂತ ಸಂದರ್ಭದಲ್ಲಿ ಆ ಸಗಾಯಿ ರಾಜ್ ಏನಿದ್ದಾನೆ, ಈ ಒಂದು ಹಲ್ಲೆಗೆ ಒಳಗಾದಂತ ವ್ಯಕ್ತಿ, ಆತ ನಾನು ಹೆಂಗಿದ್ರು 3 ಲಕ್ಷ ಕೊಟ್ಟಿದ್ದೀನಿ, ಆ ಜೊತೆಗೆ ಈ ಮನೆಯನ್ನ ಸಂಪೂರ್ಣವಾಗಿ ನಾನೇ ಒಂದು ಸೇಲ್ ಮಾಡ್ತಾ ಇದ್ರೆ ಅದನ್ನ ನಾನೇ ತೆಗೆದುಕೊಳ್ತೀನಿ ಅಂತ ಕೂಡ ಹೇಳಿರ್ತಾನೆ. ಹೀಗಾಗಿ 1 ಕೋಟಿಯನ್ನ ಹಣವನ್ನ ಕೊಟ್ಟಿರಿ, ಆನಂತರ ರಿಜಿಸ್ಟರ್ ಅನ್ನ ಮಾಡ್ಕೊಂತೀನಿ ಅಂತ ಹೇಳಿ ಅವ್ರು ಕೂಡ ಮಾಡ್ಕೊಡ್ತೀನಿ ಅಂತ ಹೇಳಿ ಆನಂದ್ ಕುಮಾರ್ ಕೂಡ ಹೇಳಿರ್ತಾರೆ. ಹೀಗಾಗಿ ಆತನಿಗೆ ಹಂತ ಹಂತವಾಗಿ ಒಟ್ಟು 1 ಕೋಟಿಯನ್ನ ಆ ಹಣವನ್ನು ಕೂಡ ಕೊಟ್ಟಿರ್ತಾರೆ.
Okay
ಯಾವಾಗ ಈತ ಅಗ್ರಿಮೆಂಟು ಮಾಡ್ಕೊಳ್ಳೋದಿಲ್ಲ, ನಂತರ ಒಂದು ಮನೆಯನ್ನ ಸೇಲ್ ಮಾಡುವಂತ ಸಂದರ್ಭದಲ್ಲಿ ಹಣವನ್ನು ಕೂಡ ವಾಪಸ್ ಕೊಡೋದಿಲ್ಲ. ಹೀಗಾಗಿ ಯಾವಾಗ ಸಹಾಯ ರಾಜ್ಯ ಏನಿದ್ದಾರೆ ಅವರು ವಾಪಸ್ ಹಣವನ್ನಾದ್ರೂ ಕೊಡು ಅಥವಾ ಮನೆಯನ್ನ ರಿಜಿಸ್ಟರ್ ಆದ್ರೂ ಮಾಡ್ಕೊಡು ಅಂತ ಕೇಳಿದಂತ ಸಂದರ್ಭದಲ್ಲಿ ಇದರಿಂದ ಕೋಪಗೊಂಡಂತ ಈ ಎಲ್ಲರೂ ಕೂಡ ಅವ್ರಿಗೆ ಸಂಬಂಧಪಟ್ಟಂತ ಐಶ್ವರ್ಯ ಆಗಿರ್ಬೋದು, ಆಶೀಶ್ ಆಗಿರ್ಬೋದು, ಆನಂದ್ ಏನಿದ್ದಾರೆ ಇವರೆಲ್ಲರೂ ಕೂಡ ಸೇರ್ಕೊಂಡು ಆತನನ್ನ kidnap ಮಾಡಿ, ಯಾಕಂದ್ರೆ ಇನ್ನೇನು ಕೂಡ ಅದು ಕೇಸನ್ನ ದಾಖಲು ಮಾಡಿರ್ತಾರೆ. ಯಾವಾಗ ಈ ಒಂದು ಜಗಳ ಆಗುತ್ತೋ ಆನಂತರವಾಗಿ ಯಾವಾಗ ಈತ ಕೇಸ್ನ ದೂರನ್ನ ಕೊಡಕ್ಕೆ ಮುಂದಾಗ್ತಾನೆ ಅಂತ ಗೊತ್ತಾಗುತ್ತೋ ಆತನಿಗೆ kidnap ಮಾಡಿ ಈ ರೀತಿಯಾಗಿ ಹಿಂಸೆಯನ್ನ ಕೊಟ್ಟಿರ್ತಾನೆ.
okay
ಹೀಗಾಗಿ kidnap ಆದಂತ ಸಂದರ್ಭದಲ್ಲಿ ಪೊಲೀಸರು ಕೂಡ ಟ್ರಾಫಿಕ್ ಅಲ್ಲಿ ಇರ್ತಾರೆ. ಆ ಒಂದು ಸಂದರ್ಭದಲ್ಲಿ ಕಾರಿಂದ ಇಳಿದು ಆತ ಪರಾರಿಯಾಗಿರ್ತಾನೆ. ನಂತರ koramangala ಪೊಲೀಸ್ನವರಿಗೆ ದೂರನ್ನ ಕೊಟ್ಟಿರುವಂತದ್ದು. ಸದ್ಯ ದೂರು ದಾಖಲಾಗ್ತಾ ಇದ್ದಂತೆ ಆರೋಪಿಗಳು ಎಲ್ಲರೂ ಕೂಡ ಈಗ ಅಪ್ಸ್ಟ್ಯಾಂಡ್ ಆಗಿದ್ರೆ ಪೊಲೀಸರು ಕೂಡ ಹುಡುಕಾಟವನ್ನ ಕೂಡ ಮಾಡ್ತಿರುವಂತದ್ದು.
okay
Prabhu.
okay, thank you Ajay.